Hi, welcome back to my channel. ಸಂಜೆ ಪೂಜೆ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ ನಮ್ಮಮ್ಮನ ಮನೆಗೆ ಹೋಗೋಕ್ಕೆ. ಯಾಕೆಂದರೆ ಸುಮ್ಮನೆ ಹೋಗ್ತಿದ್ದೆ, ಸ್ವಲ್ಪ ಕೆಲಸ ಐತೆ ಆಚೆ ಹೋಗೋದು. ಮತ್ತು ಮೇಯ್ನ್ ರೀಸನ್ ಬಂದು ನಿಮಗೆ ಅಲ್ಲೋದ್ಮೇಲೆ ಅಲ್ಲೇ ಹೇಳ್ತೀನಿ, ಆಯಿತಾ? ಬನ್ನಿ ನನ್ನ ಜೊತೆ ಹೋಗೋಣ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮನೆಯಿಂದ ಹೋಗ್ಬೇಕಾದ್ರೆ ಏನಾದರೂ ಮರಿಬೋದು, ಆದರೆ ಇವನಿಗೆ ಇದನ್ನು ಕೊಡೋದು ಮರಿಬಾರ್ದು. ಕಾಯ್ತಾ ಇರ್ತಾನೆ, ನಾನು ಹೋದರೆ ಇವ್ನಿಗೆ ಇದು ಬೇಕು, ನಿಂತಿರ್ತಾನೆ, ಕೊಟ್ಟಿಲ್ಲ ಏನು ಅಂತ. ತಗೋ, ತಿನ್ಕೊಂಡು ಕುತ್ಕೊಮ್ಮ. ನಾನು ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮನ ಮನೆ ನಮ್ಮ ಮನೆ ಏನು ಅಷ್ಟು ದೂರ ಇಲ್ಲ, ಹತ್ರನೇ. ಸರಿ ಅಂದ್ಬಿಟ್ಟು ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ಬಾಗಿಲು ತೆಗೆದ್ಬಿಟ್ಟು ಅಡುಗೆ ಮನೆಗೆ ಹೋಗಿ ನಿಂತಿದ್ರು. ಸಡನ್ನಾಗಿ ಹೋದೆ, ತಿರುಗಿ ನೋಡಿದ ರಿಯಾಕ್ಷನ್ ನೋಡಿ, ಯಾರಪ್ಪ ಅಂತ ನೋಡಿ ಯಾವ ರೇಂಜಿಗೆ ನೋಡ್ತಾರೆ. ನಮ್ಮ ಮೇಯ್ನ್ ರೀಸನ್ ಬಂದು ಇದಕ್ಕೆ ನಾನು ಹೋಗಿದ್ದು. ನಾನು 3 ದಿನದಿಂದ ಟ್ಯಾಬ್ಲೆಟ್ ತೊಗೊತಾ ಇದ್ನಲ್ಲ ಅಲ್ಲಿ ನೋವಿಗೆ, ಅದೇನಾಯಿತು ಬಾಡಿ ಓವರ್ ಹೀಟ್ ಆಗಿಬಿಟ್ಟು ಬಾಯಲ್ಲೆಲ್ಲ ಒಂಥರ ಹುಣ್ಣಾದಂಗೆ ಆಗಿಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ನಮ್ಮ ಅಮ್ಮಂಗೆ ಹೇಳಿದೆ, ನಮ್ಮಮ್ಮ ಬಾ ಅಂತ ಕರೆದಿದ್ರು. ಅವರು ಏನು ಕೊಬ್ಬರಿ ಮತ್ತು ಗಸಗಸೆ ಅದು ರುಬ್ಬಿಟ್ಟು ಹಾಲು ಮಾಡಿಕೊಡ್ತಾರೆ. ತುಂಬ ಎಷ್ಟು ಒಂದು ಟೈಮ್ ಕುಡಿದ್ರೇ ಅದೆಲ್ಲ ಕಡಿಮೆ ಆಗೋಗುತ್ತೆ ಹುಣ್ಣಾಗಿರೋದು. ಸರಿ ಅಂದ್ಬಿಟ್ಟು ಅದನ್ನು ಮಾಡ್ಕೊಡ್ತೀನಿ ಬಾ ಅಂತ ಕರೆದ್ರು. ಅದಕ್ಕೆ ಅಲ್ಲೋಗಿದ್ದೆ. ಮತ್ತು ಸ್ವಲ್ಪ ಕೆಲಸ ಬೇರೆ ಇತ್ತಲ್ಲ ಆಚೆ ಹೋಗೋದು, ಸರಿ ಅಂದ್ಬಿಟ್ಟು ಹೋದೆ. ಮಾಮೂಲಿ ಕೊಬ್ಬರಿನ ತುಪ್ಕೊಂಡು ಗಸಗಸೆ ಕೊಬ್ಬರಿನ ರುಬ್ಕೋಬೇಕು. ರುಬ್ಕೊಂಡು ಹಾಲಿಗೆ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ರುಬ್ಬಿರೋದನ್ನ ಮಿಕ್ಸ್ ಮಾಡಿ ಕುಡಿಬೇಕು. ದಿನದಲ್ಲಿ ಒಂದೆರಡು ಸತಿ ಕುಡಿದ್ರೆ ಮಾರನೇ ದಿನ ನಿಜವಾಗ್ಲೂ ಅದಿರಲ್ಲ ಹುಣ್ಣಾಗಿರೋದು. ಬಾಡಿ ಹೀಟ್ ಆಗಿಬಿಟ್ರೆ ಅದನ್ನು ಕುಡೀರಿ, ಒಳ್ಳೆಯದು. ಅದಕ್ಕೆ ಅದನ್ನು ನಿಮಗೂ ಶೇರ್ ಮಾಡಿದೆ, ಯಾಕಂದರೆ ನನಗೂ ಗೊತ್ತಿರಲಿಲ್ಲ. ನಮ್ಮಮ್ಮ ಆವಾಗೆಲ್ಲ ಮಾಡಿಕೊಡೋರು, ಅದೆಲ್ಲ ಹೆಂಗೆ ಮಾಡ್ತಾರೆ ಅಂತ ನೋಡ್ತಾ ಇರಲಿಲ್ಲ, ಮಾಡಿಕೊಟ್ಟಾಗ ಕುಡಿತಾಯಿದ್ದು ಅಷ್ಟೇ. ಸರಿ ಅಂದ್ಬಿಟ್ಟು ಹಂಗೆ ಹೋಗಿ ನಂದು ಮೂಗ್ಬೊಟ್ಟು ಲೂಸ್ ಆಗಿಬಿಟ್ಟಿತ್ತು ಆಯಿತಾ, ಅದನ್ನು ತರೋಣ ಅಂದ್ಬಿಟ್ಟು ಮೂಗ್ಬೊಟ್ಟು ತರೋಣ ಅಂತ ಹೋಗಿ ತೊಗೊಂಬಂದೆ. ಎರಡು ತೊಗೊಂಬಂದೆ, ಒಂದು ದೊಡ್ಡದು ಒಂದು ಚಿಕ್ಕದು, ಯಾವುದಾದ್ರೂ ಒಂದು ಹಾಕ್ಕೊಳ್ಳೋಣ ಅಂತ. ನಂದು ಮೂಗ್ಬೊಟ್ಟು ಲೂಸ್ ಆಗಿಬಿಟ್ಟಿತ್ತು, ಅದಕ್ಕೆ ಮೂಗ್ಬೊಟ್ಟು ತೊಗೊಂಬರೋಣ ಅಂದ್ಬಿಟ್ಟು ಅಂಗಡಿಗೆ ಹೋಗಿದ್ದು. ಎರಡು ತೊಗೊಂಬಂದಿದ್ದೀನಿ, ಒಂದು ದೊಡ್ಡದು ಒಂದು ಚಿಕ್ಕದು. ನೋಡೋಣ ಯಾವ್ದು ಚೆನ್ನಾಗಿರುತ್ತೋ ಅದು ಹಾಕ್ಕೊತೀನಿ. ಬರುವಾಗ ಪಾನಿಪುರಿ ತೊಗೊಂಬಂದಿದ್ದೀನಿ. ಪಾನಿಪುರಿ ನಾನು ತಿನ್ನಲ್ಲ, ನಮ್ಮ ಮನೆಯವ್ರಿಗೆ.
ನಾನು ಏನು ಹೇಳಿ,
ಪಾಪ ನಮ್ಮಮ್ಮಂಗೆ ಏನೋ ಒಂದು ಇಷ್ಟ ಅಂತ ತಿನ್ನಕ್ಕೆ ಹೋದ್ರು, ಏನಾಯ್ತು ಅಂತ ಅವ್ರ ಬಾಯಲ್ಲೇ ಕೇಳಬೇಕು. ಏನು ತಿನ್ನಕ್ಕೆ ಹೋಗಿದ್ದೆ?
ಗೋಬಿ ತಿನ್ನಕ್ಕೆ ಹೋಗಿದ್ದೆ.
ಅಲ್ಲೇನಾಯ್ತು?
ಯಾರೋ ಹಿಂಗೇ ನೋಡ್ತಾಯಿದ್ರು, ತಗೋ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು.
ನಿಜ ನೋಡ್ತಾರೆ, ಹೆಂಗ್ ನೋಡ್ತಾರೆ ಗೊತ್ತಾ? ಅವರು ತಿನ್ನಕ್ಕೆ ಅಂತಾನೆ ಬಂದಿರೋದು.
ಒಂದೊಂದು ಹಿಂಗೆ ತಿಂತಾ ಇದ್ರು ಹಿಂಗೇ ನೋಡ್ತಾವ್ರೆ, ಅಲ್ಲೇ ಸ್ಟಾರ್ಟ್ ಆಗೋಯ್ತು ಹೊಟ್ಟೆ ನೋವು. ಇನ್ನೆಂಥ ಕಣ್ಣಿರ್ಬೇಕು ಹೇಳಿ.
ಯಪ್ಪ.
ಅಯ್ಯಪ್ಪ, ಯಾರಾದರೂ ಒಬ್ರು ತಿನ್ಬೇಕಾದ್ರೆ ನೋಡ್ಬೇಕಾದ್ರೆ ಒಂದು ಹಿಂಗೆ ನೋಡ್ತಾರಷ್ಟೇ, ಏನು ತಿನ್ನೋವರ್ಗು ಹಿಂಗೇ ನೋಡ್ತಾರಾ?
ಪುರಾಯಿಸ್ಕೊಂಡು ಹಿಂಗೇ ನೋಡ್ತಾ ಇದ್ರೆ ತಿಂದಿರೋದೆಲ್ಲ ಆಚೆ ಬಂದ್ಬಿಡ್ತೈತೆ.
ಎಂಥ ಕಣ್ಣಿರ್ಬೇಕು ಹಂಗಂದ್ರೆ ಅವ್ರದ್ದು ಅಲ್ವಾ? ಅಲ್ಲೇ ಸ್ಟಾರ್ಟ್ ಆಗೋಯ್ತು ಹೊಟ್ಟೆ ನೋವು.
ಕಣ್ಣು ಸರಿ ಇಲ್ಲಪ್ಪ, ತಿಂತಾ ಇದ್ದಂಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗೋಯ್ತು.
ಅಯ್ಯೋ ಪಾಪ, ಇಷ್ಟ ಇಷ್ಟ ಅಂತ ಅಪರೂಪಕ್ಕೆ ತಿನ್ನಕ್ಕೆ ಹೋಗಿ ಹೊಟ್ಟೆ ನೋವು ಬರ್ಸ್ಕೊಂಡು ಬಂದರು ಬರುವಾಗ. ಅದಕ್ಕೆ ಆಚೆನೇ ತಿನ್ನಬಾರ್ದು ಯಪ್ಪ ಅಂತಿದ್ದಾರೆ. ಅದೇನು ಮಾಡೋದು, ಅಲ್ಲೇ ತಿಂದ್ರೇ ಚೆನ್ನಾಗಿರೋದು ಅಲ್ವಾ?
ಮನೆಗೆ ತಂದರೆ ಚೆನ್ನಾಗಿರಲ್ಲ ಅಂತ
ಸುಧಾರಿಸ್ಕೊಳ್ತಾವ್ರೆ, ಟೀ ಮಾಡ್ಕೊಂಡು ಕುಡಿತಾರೆ.
ಹೋಟೆಲ್ ತಿಂದಿದ್ದಿಲ್ಲ.
ಅಯ್ಯೋ ದೇವ್ರೆ, ಹಂಗಾಯ್ತು ಕತೆ. ನೋಡೋರು ಕರೆಕ್ಟಾಗಿ ನೋಡಿ ಅಲ್ವಾ? ನನ್ನ ಬ್ಲಾಗ್ನ ಇವಾಗ ನೋಡ್ತಾವ್ರೆ ನೋಡಿ. ನಾನು ಹಾಕಿ ಬೆಳಗ್ಗೆ ಹಾಕಿದ್ದು ಟೈಮ್ ನೋಡಿ. ನಮ್ಮ ಮನೆಯವರೇ ಈ ಥರ ಹಾಕ್ದಾಗ ನೋಡಲ್ಲ. ಐತೆ ಹೊಸ ಮುಗ್ಬಟ್ಟು ಹಾಕ್ದಾಗ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೆ ನಾನು ಚಿಕ್ಕದಾಕು ಹಾಕಿದ ದಿನ ಚೆನ್ನಾಗಿ ಕಾಣಿಸಲ್ಲ ಅದು. ಒಂದೆರಡು ದಿನ ಉಪ್ಪಿ ಹೆಂಗೆ ಕಾಣಿಸ್ತೈತೆ?
ಏನದು? ಹೋಗ್ಬಿಟ್ಟಾಕಲ್ಲ.
ಚೆನ್ನಾಯ್ತಾ? ದೊಡ್ಡದಾಯ್ತು ತಾನೇ?
ಕರೆಕ್ಟಾಗೈತೆ.
ಕರೆಕ್ಟ್ ಆಯ್ತಾ?
ಗೊತ್ತು ಮಗ.
ಹ್ಞೂ, ನೀನ ಕೇಳಲಿಲ್ಲ.
ಮತ್ತೇನೋ ಒಂಥರ ಹುಳಿ ಹುಳಿಯಾಗಿ ಚೆನ್ನಾಗಿ.
ಪಾನಿ ಒಂದು ಲೋಟ ಪಾನಿ.
ನಾನೇ ಮಾಡಿದ್ದು ಪಾನಿಪುರಿ,
ಹಾಂ, ಹೇಳ್ಬಿಟ್ಲು.
ಅವ್ರು ಮಾಡಿದ್ದು ನಾನೇ ಮಿಕ್ಸ್ ಮಾಡಿಕೊಟ್ಟಿದ್ದು. ತಿನ್ನು, ಚೆನ್ನಾಯ್ತಾ? ಚೆನ್ನಾಯ್ತಾ? ಬೈ, ಏನೋ ಬೈತೀನಿ ಅಂದಲ್ಲ, ಬೈ ಬೈ ಬೈ.
ಬೋನಿ ಹಿಡ್ಕೊಂಡು ನಿಂತಿರ್ತೀಯ, ಮಾಡೋ ಕೆಲಸ ಇಲ್ವೇನೆ ನಿನಗೆ?
ಆಮೇಲೆ
ಮಾಡಕ್ಕೇನು ಕೆಲಸ ಇಲ್ಲ, ಮೂರೊತ್ತು ಇದೇ ಹಿಡ್ಕೊಂಡು ಬೈಯೋಕೆ ಬರ್ತಾ ಇಲ್ಲ.
ಆಮೇಲೆ ನೀನೇನಾದ್ರು ಬೈಬೇಕಾ?
ನಾನು ತಿಂತಾ ಇದ್ದೆ.
ತಿನ್ನು.
ಬೈದು ಫುಲ್ ಸ್ಟಾಪ್ ಇರಲ್ಲ, ಬರ್ತಾ ಇರುತ್ತೆ. ಆದರೆ ಬೈಯೋಕೆ ಸ್ಟಾರ್ಟ್ ಮಾಡೋದು.
ಫೋನ್ ನೋಡಿ ಬೈಯೋದು ಮರ್ತೋಗೈತಲ್ಲ, ಇದನ್ನೇ ಹಾಕ್ತೀನಿ.
ಫ್ರೆಂಡ್ಸ್
ಯಾರು ಬುಕ್ ಮಾಡಿರೋದು?
ಯಾರೋ ಹೇಳುದು.
ಯಾರು ಬುಕ್ ಮಾಡಿರೋದು? ಹಾಂ,
ಅದು
ಎಲ್ಲೋ ಟ್ರೈನ್ಗೆ ಎಲ್ಲ ಬುಕ್ ಆಗಿಬಿಟ್ಟೈತೆ ಹೋಗೋದು, ಆದರೆ ಎಲ್ಲಿ ಹೋಗ್ತೀವಿ ಅಂತ ಹೆಸ್ರೇ ಗೊತ್ತಿಲ್ವಂತೆ. ಗೊತ್ತು, ಮರ್ತೋಗ್ಬಿಟ್ಟವ್ರೆ, ಬರ್ತಾಯಿಲ್ಲ ಈಗ. ಎಲ್ಲೋ ಹೋಗೋಕೆ ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲಿ ಹೋಗ್ತೀವಿ ಏನಂತ ಬ್ಲಾಗ್ ಬಂದಾಗ ನೋಡ್ಕೋಬೇಕು.
ಒಳ್ಳೆ ಬೋಟಿಂಗು,
ಚೆನ್ನಾಗಿರುತ್ತಲ್ಲ ಅದು.
ದೊಡ್ಡ ಬೋಟು,
ಯಾವಾಗ ಹೋಗಿದ್ಯಾ?
ಶಿಪ್ಪು ಶಿಪ್ಪು
ಯಾವಾಗ ಹೋಗಿದ್ಯಾ?
ಯೂಟ್ಯೂಬಲ್ಲಿ ನೋಡಿ ಗೊತ್ತಾಗುತ್ತೆ.
ರಿಯಲ್ ಆಗಿ ನಾನು ಕೇಳಿದ್ದು ಯೂಟ್ಯೂಬಲ್ಲಲ್ಲ.
ಅದರಲ್ಲೇ ಹೋಗೋದು.
ಫುಲ್ಲು ಗಾಡಿ. ಬಾಯ್.
ಬಾಯ್. ಏನೋ ನಿಂದು, ಏನೋ ನಿಂದು? ಎಲ್ಲ ನೀನು ಕೊಟ್ಟಿದ್ದ ಟ್ರೀಟ್ ಎಲ್ಲ, ಟ್ರೀಟ್ ಎಲ್ಲ ಎಲ್ಲಿಟ್ಟೆ? ಸೃಷ್ಟಿಕೆಲ್ಮಾ ಎಲ್ಲಿ ಹೆಂಗೆ ಕೊಟ್ಟೋಗಿದ್ನೋ ಹಂಗೆ ಇಟ್ಟವನೆ. ನಾನು ಬಟ್ ನೋಡಿ ನೋಡಿ, ಇದೇ ಇದೇ ಅವಂತರ. ತಗೋ, ನಾನು ಬಂದಮೇಲೆ ತಿನ್ನೋದ ನೀನು? ಹಾಂ, ಹ್ಞೂ. ಅಯ್ಯೋ ಅಯ್ಯೋ, ಏನೋ ಲಕ್ಕಿ ಹಂಗಾಗಿದ್ಯಾ? ಅಲ್ಲೂ ಅಲ್ಲಿ ಮುರಿದೋದ್ರೆ ಅಲ್ಲಿ ತೋರಿಸು ನಿಂದು, ಅಲ್ಲಿ ತೋರಿಸು ಅಲ್ಲೂ. ಈ ತಗೋ. ಇನ್ನು ಅವ್ರ ಮನೆಯಿಂದ ಬಂದಮೇಲೆ ನಾನು ನೈಟ್ಗೆ ಚಿತ್ರಾನ್ನ ಮಾಡಿದೆ, ಯಾಕಂದರೆ ಅಡುಗೆ ಮಾಡಿರಲಿಲ್ಲ. ನಮ್ಮ ಮನೇಲಿ ನೈಟ್ ಆದರೂ ನಾಷ್ಟ ತಿಂತೀವಿ, ಯಾಕಂದರೆ ಆ ಟೈಮ್ಗೆ ಬಿಸಿಯಾಗಿ ಏನು ಬೇಕು ಅದನ್ನು ಮಾಡ್ಕೊಂಡು ತಿಂತೀವಿ. ಅನ್ನ ಸಾಂಬಾರೇ ಮಾಡಬೇಕು ಅಂತ ಏನೂ ಇಲ್ಲ. ಅನ್ನ ಸಾಂಬಾರು ಕಡಿಮೆ, ನಾಷ್ಟಗಳೇ ಜಾಸ್ತಿ ನಮ್ಮ ಮನೇಲಿ. ಇನ್ನು ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆ ಎದ್ದು ಬಂದರೆ, ಬೆಳಗ್ಗೆಲ್ಲ ಎದ್ದಿದ್ದೇ ಒಂದು 8 ಗಂಟೆ ಆಗಿತ್ತು. ಬಂದಿದ ತಕ್ಷಣ ಇವನಿಗೆ ಒಂದು 10 ನಿಮಿಷ ಅವ್ನ ಮುಂದೆ ಕುತ್ಕೊಬೇಕು, ಇವನ್ನ ಆಟ ಆಡಿಸ್ಬೇಕು. ನಾನು ಅಡುಗೆ ಮನೆಗೆಲ್ಲ ಬಿಡೋ ಸೀನೇ ಇಲ್ಲ. ನಾನು ಎದ್ದು ಹೋದರೆ ಅಷ್ಟೇ ಅವನ ಕತೆ. ನನ್ನ ಕಾಲು ಕಚ್ತಾನೆ ಇರ್ತಾನೆ ಬಂದು ಆಟ ಆಡಿಸು ಅಂತ. ಅದಕ್ಕೆ ಅವನ್ನ ಆಟ ಆಡಿಸಿ ಆಮೇಲೆ ನಾನು ಮಖ ಎಲ್ಲ ತೊಳ್ಕೊಂಡು ನೆಕ್ಸ್ಟು ಅಡುಗೆ ಮನೆಗೆ ಹೋದೆ. ನೋಡಿ ಅವ್ನ ಸಿರಿ ನೋಡಿ ಅವನಿಗೆ. ಏನು ಮಾಡೋದು, ಒಂದು ಬೆಳಗ್ಗೆ ಎದ್ದರೆ ಏನು ಮಾಡೋದು ನಾಷ್ಟ ಅನ್ನೋದೇ ಒಂದು ಚಿಂತೆ. ಖಾರ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ. ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಒಂದು ಈರುಳ್ಳಿ ಹಾಕಿ ಮಾಡ್ತೀನಿ. ಇನ್ನು ನಾರ್ಮಲಾಗಿ ಯಾರೂ ಈರುಳ್ಳಿ ಎಲ್ಲ ಹಾಕಲ್ಲ ಖಾರ ಪೊಂಗಲ್ಗೆ. ನನಗೆ ಯಾರೋ ಒಬ್ಬರು ನಮ್ಮ ಮನೆ ಹತ್ರ ಒಂದು ಸತಿ ಟೇಸ್ಟ್ ಮಾಡಿದ್ದೆ ಆಯಿತಾ, ಅವರು ಹೇಳ್ಕೊಟ್ಟಿದ್ದು ನನಗೆ. ಆವತ್ತಿಂದ ಒಂಥರ ಟೇಸ್ಟ್ ಇಷ್ಟ ಆಗಿ ಖಾರ ಪೊಂಗಲ್ಗೆ ಒಂದೊಂದು ಸತಿ ಈರುಳ್ಳಿ ಹಾಕಿ ಮಾಡ್ತೀನಿ, ಒಂದೊಂದು ಸತಿ ಮಾಮೂಲಿಯಾಗಿ ನಾರ್ಮಲಾಗಿ ಈರುಳ್ಳಿ ಇಲ್ದಿರ ಮಾಡ್ತೀನಿ. ನಮ್ಮ ಖಾರ ಪೊಂಗಲ್ಲು ನನಗೆ ತೆಳ್ಳಗಿದ್ರೆ ಇಷ್ಟ ಆಗುತ್ತೆ, ನಮ್ಮ ಮನೆಯವ್ರಿಗೆ ತೆಳ್ಳಗಿದ್ರೆ ಇಷ್ಟ ಆಗಲ್ಲ. ಅವ್ರಿಗೆ ಸ್ವಲ್ಪ ಗಟ್ಟಿಯಾಗಿರಬೇಕು ಖಾರ ಪೊಂಗಲ್ಲು, ಜಾಸ್ತಿ ತೆಳ್ಳಗಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಹಂಗೆ ಇನ್ನು ಅವ್ರ ಇಷ್ಟಂಗೆ ಖಾರ ಪೊಂಗಲ್ಲು ನೀರಾಗಿ ಮಾಡಲ್ಲ ನಾನು, ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ. ನನಗೆ ಅಷ್ಟು ಇಷ್ಟ ಆಗಲ್ಲ ಖಾರ ಪೊಂಗಲ್ಲು, ಅವ್ರಿಗೆ ಇಷ್ಟ ಆಗುತ್ತೆ. ಸರಿ ಅಂದ್ಬಿಟ್ಟು ಮಾಡ್ತೀನಿ. ಇದನ್ನು ಒಂದು 3 ವಿಸಿಲು ಕೂಗಿಸ್ಕೊಂಡು ನೆಕ್ಸ್ಟ್ ನಾನು ಬಿಸಿನೀರು ಕುಡಿಬೇಕು ಅಂದ್ಬಿಟ್ಟು ಬಿಸಿನೀರು ಕಾಯಿಸ್ಕೊತಾ ಇದ್ದೀನಿ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿತೀನಿ, ಇವತ್ತೇ ಲೇಟ್ ಆಯಿತು. ಇನ್ನು ನಾಷ್ಟಕ್ಕೆಲ್ಲ ಇಟ್ಟು ನಾನು ಆಮೇಲೆ ನಾನು ಬಿಸಿನೀರು ಕಾಯಿಸ್ಕೊಂಡು ಕುಡಿದೆ. ಇನ್ನು ನಾಷ್ಟನೂ ರೆಡಿ ಆಯಿತು. ಇನ್ನು ನಮ್ಮ ಮನೆಯವ್ರಿಗೆ ಕೊಡ್ತಾಯಿದ್ದೀನಿ. ಟೈಮ್ ಆಗೋಯ್ತು ಇವತ್ತು, ಅದಕ್ಕೆ ಟೈಮ್ ಆಯಿತು ಟೈಮ್ ಆಯಿತು ಅಂತಾಯಿದ್ರು. ಏನು ಮಾಡೋದು, ಎದ್ದಿದ್ದು ಲೇಟಾದರೆ ಕೆಲಸಗಳು ಲೇಟಾಗುತ್ತೆ.
ಅದನ್ನು ಹಿಡಿಬೇಡ ಲೇ. ನನ್ನ ಯಾಕೆ ಹಿಡಿತೀಯಾ?
ನೋಡ್ಕೊ ಅಂತ ತಾನೇ ಹೋಗಿದ್ದು. ನೋಡ್ಕೊ ಅಂತ ಹೋದರೆ ಹಿಂಗೆ ಇವಾಗ ಹಿಂಗೆ ಇಟ್ಟೋಗಿದ್ದು, ಆಗಲೇ ಹಾಲುಗ್ಸಿ ನನಗೆ ಡಬಲ್ ಕೆಲಸ.
ನನ್ನೆಲ್ಲ ನೋಡ್ಸ್ಬೇಡ.
ಇವ್ರ ಫೇಸು ನಾನು ತೋರಿಸಲ್ಲ. ಇನ್ನು ನಮ್ಮ ಮನೆಯವ್ರನ್ನ ಕಳಿಸಿ ನೆಕ್ಸ್ಟು ಪೂಜೆ ಎಲ್ಲ ಮಾಡಿಕೊಂಡೆ. ಪೂಜೆ ಮಾಡೋಷ್ಟರಲ್ಲೇ ಇವತ್ತು 11:30 ಆಗೋಯ್ತು. ಇನ್ನು ನಾನು ನಾಷ್ಟ ಮಾಡಿರಲಿಲ್ಲ. ಸರಿ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ನಾನು ನಾಷ್ಟ ಹಾಕ್ಕೊಂಡು ಬಂದು ತಿಂದೆ. ನನಗೆ ಖಾರ ಪೊಂಗಲ್ ಜೊತೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ಇಷ್ಟ ಆಗುತ್ತೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.